ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಬರೀ ಇವತ್ತು ನಾನೊಂದು ಡಿಫ್ರೆಂಟ್ ಆಗಿರುವಂಥ ಗೋಧಿ ಹಿಟ್ಟು ಮತ್ತು ಒಂದು ಕಪ್ ಮೈದಾ ಹಿಟ್ಟಿಲೆ ಗಾರ್ಗಿ ಮಾಡೀನಿ. ಭಾಳ ಸಾಫ್ಟ್ ಆಗಿರುವಂಥ ಗಾರ್ಗಿ, ಕಪ್ ಕೇಕ್ ತಿಂತೀವಲ್ಲ ಆ ಥರ ಟೇಸ್ಟ್ ಇರ್ತಾವೆ ಇವು ಗಾರ್ಗಿ. ಬರೀ ಯಾವ ಥರ ಮಾಡೀನಿ ಅಂತ ತೋರಿಸ್ತೀನಿ. ನಾನು ಈಗ ಒಂದು ಪಾತ್ರೆಗೆ ಎರಡು ನೂರ ಐವತ್ತು ಗ್ರಾಮು ಬೆಲ್ಲ ಹಾಕ್ಕೊತೀನಿ ಸ್ನೇಹಿತರೆ. ಇದು ಬೆಲ್ಲದ ಐಟಮು, ಭಾಳ ಆರೋಗ್ಯಕ್ಕೆ ಒಳ್ಳೆಯದು. ಇದಕ್ಕೆ ಒಂದು ಎರಡು ನೂರು ಎಮ್ ಎಲ್ ಅಷ್ಟು ಅಂದರೆ ಒಂದು ಗ್ಲಾಸು ನೀರು ಹಾಕ್ಕೊತೀನಿ. ಇದನ್ನು ಈಗ ಬೆಲ್ಲ ಕರಗಿಸಾಕಿ ಇಡ್ಕೊ ಇಟ್ಕೊಳ್ಳೋಣ. ಆಮೇಲೆ ಇದನ್ನು ಪಾಕ ಮಾಡೋದು ಏನೂ ಜರೂರತ್ತಿಲ್ಲ. ನೀವು ಇದನ್ನು ಜಸ್ಟ್ ಬೆಲ್ಲ ಸಣ್ಣಗೆ ಇಟ್ಟು ಕರಗಿಸ್ಕೊಂಡ್ರೆ ಸಾಕು, ಅಷ್ಟಾದ್ರೂ ಸಾಕು. ನಾ ಹೇಳೋ ಕನ್ಸಿಸ್ಟೆನ್ಸಿ ಒಳಗೆ ಕರೆಕ್ಟಾಗಿ ಮಾಡಿದ್ರಂದ್ರೆ ಪರ್ಫೆಕ್ಟ್ ಸ್ವೀಟನ್ನು ಆಗ್ತಾವೆ, ಜಾಸ್ತಿನೂ ಆಗಲ್ಲ ಕಡಿಮೆನೂ ಆಗಲ್ಲ. ಈಗ ಒಂದು ಬೆಲ್ಲನ ಕರಗಿಸಿದ್ವಲ್ಲ ಅದನ್ನ ಈಗ ಆಫ್ ಮಾಡಿರಿ ಸಾಕು. ಒಂದು ಅಗಲಿರುವಂಥ ಪಾತ್ರೆ ತಗೋರಿ, ಅದಕ್ಕೆ ಒಂದು ಕಪ್ಪು ಅಂದ್ರೆ ಒಂದು ಹಂಡ್ರೆಡ್ ಗ್ರಾಮು ಮೈದಾ ಹಿಟ್ಟು ತಗೋರಿ, ಒಂದು ಹಂಡ್ರೆಡ್ ಗ್ರಾಮು ಗೋಧಿ ಹಿಟ್ಟು ತಗೋರಿ, ಎರಡು ಈಕ್ವಲ್ ಕ್ವಾಂಟಿಟಿ ಇರಲಿ. ಅದಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಗೆಯಷ್ಟು ಸೋಡಾ ಪುಡಿ, ಅಡುಗೆ ಸೋಡಾ ಹಾಕೋರಿ. ಆಮೇಲೆ ಒಂದು ಚಿಟಿಗೆ ಉಪ್ಪು ಹಾಕೋರಿ. ಬೆಲ್ಲದ ಅಡುಗೆಗೆ ಯಾವಾಗಲೂ ಒಂದು ಚಿಟಿಗೆ ಉಪ್ಪು ಹಾಕಿದ್ರೆ ಭಾಳ ರುಚಿ ಆಗ್ತಾವೆ. ಈಗ ಇದನ್ನೆಲ್ಲಾನು ಚೆಂದಾಗಿ ಮಿಕ್ಸ್ ಮಾಡ್ಕೋರಿ. ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಉಪ್ಪು ಮತ್ತು ಸೋಡಾ ಪುಡಿನ ನೀಟಾಗಿ ಮಿಕ್ಸ್ ಮಾಡ್ಕೋರಿ. ಈಗ ಕರಗಿಸಿದ ಬೆಲ್ಲ ಇರ್ತೈತಲ್ಲ ಅದನ್ನು ಸೋಸ್ಕೊಳ್ಳೋಣ. ಯಾಕಂದರೆ ನಾನು ನಿಮಗೆ ಪ್ರತಿ ಸಾರಿನೂ ಹೇಳಿರ್ತೀನಲ್ಲ, ಬೆಲ್ಲದೊಳಗೆ ಹಳ್ಳು ಕಸರು ಅದು ಬರುತ್ತಲ್ಲ, ಹಾಗಾಗಿ ಸೋಸ್ಕೋಬೇಕು. ನೋಡಿರಿ, ನಾನು ಹೇಳ್ದಷ್ಟು ಕರೆಕ್ಟ್ ಕ್ವಾಂಟಿಟಿ ತೊಗೊಂಡ್ರಂದ್ರೆ ಎಲ್ಲನೂ ಎಕ್ಸಾಕ್ಟ್ಲಿ ಸ್ವೀಟ್ ಆಗ್ತಾವೆ ಮತ್ತು ಪರ್ಫೆಕ್ಟ್ ಗಾರ್ಗಿ ಆಗ್ತಾವೆ. ನೋಡಿರಿ, ಈ ಥರ ಅಗಲೊಂದು ಪಾತ್ರೆ ತೊಗೊಂಡ್ರಂದ್ರೆ ಎತ್ತರಾಗಿ ಇರುವಂಥ ಪಾತ್ರೆಗೆ ಈ ಥರ ಎಲ್ಲ ಬೆಲ್ಲನೂ ನಾನು ಟೂ ಫಿಫ್ಟಿ ಗ್ರಾಮ್ ಬೆಲ್ಲ, ಟೂ ಹಂಡ್ರೆಡ್ ಗ್ರಾಮ್ ನೀರು ಹಾಕ್ಕೊಂಡಿದ್ದೀನಲ್ಲ, ಅದನ್ನೆಲ್ಲ ಚೆಂದಾಗಿನ ಕರಗಿಸ್ಕೊಂಡು ಈ ಥರ ಮಿಕ್ಸ್ ಮಾಡಿದ್ರೆ ಇಷ್ಟು ಕನ್ಸಿಸ್ಟೆನ್ಸಿ ಬರ್ತೈತಿ. ಪರ್ಫೆಕ್ಟ್ ಅಂದ್ರೆ ಪರ್ಫೆಕ್ಟ್ ಕೇಕ್ ಥರನೇ ಆಗ್ತಾವೆ, ಸ್ಪಾಂಜಿ ಥರ. ಭಾಳ ಅಂದ್ರೆ ಭಾಳ ಡಿಫ್ರೆಂಟ್ ಇದು. ಹಳೆಯ ಕಾಲದ್ದು ಅಜ್ಜಿ ಕಾಲದ ರೆಸಿಪಿ ಇದು. ಭಾಳ ರುಚಿ ಆಗ್ತಾವೆ. ಮನ್ಯಾಗ ಮಾಡಿಕೊಡ್ರಿ ಮಕ್ಕಳಿಗೆಲ್ಲ, ಭಾಳ ಇಷ್ಟಪಡ್ತಾರೆ ನೋಡಿರಿ. ಈ ಥರ ಇರಬೇಕಿದು ಕನ್ಸಿಸ್ಟೆನ್ಸಿ. ನಾನು ಇದಕ್ಕೆ ಸ್ವಲ್ಪ ಏಲಕ್ಕಿ ಮತ್ತು ಲವಂಗನ ಪೌಡ್ರ್ ಮಾಡಿ ಹಾಕೊಳಕೊಂತೀನಿ, ಒಂದು ಎರಡೆರಡು. ಈಗ ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೊಂಡ್ರೆ, ಕೈಲೇನ ಮಿಕ್ಸ್ ಮಾಡ್ಕೊಂಡ್ರೆ ಭಾಳ ಒಳ್ಳೆಯದು. ಎಲ್ಲ ನೀಟಾಗಿ ಈಕ್ವಲಾಗಿ ಆಗುತ್ತೆ. ಆಮೇಲೆ ಗಾರ್ಗಿ ಕರಿಯಾಕ ಎಣ್ಣೆ ಕಾಯಕ್ಕಿಟ್ಟೀನಿ ನೋಡಿರಿ. ಎಷ್ಟು ಎಷ್ಟು ಸಾಫ್ಟ್ ಐತಲ್ಪ ಅಂತ ಅನ್ಕೋಬೇಡ್ರಿ. ಈ ಥರ ಇದೇ ಥರ ಮಾಡಿದ್ರನ ನಿಮ್ಗೆ ನಾನು ಹೇಳಿದ ಥರ ಕೇಕ್ ಥರ ಗಾರ್ಗಿ ರೆಡಿ ಆಗ್ತಾವೆ ನೋಡಿರಿ. ಇಷ್ಟು ಕನ್ಸಿಸ್ಟೆನ್ಸಿ ಇರಬೇಕಿದು. ಗಟ್ಟಿ ಆತಂದ್ರೆ ಗಾರ್ಗಿನ ನಮಗೊಳಗೆ ಹಿಟ್ಟು ಗಟ್ಟಿ ಗಟ್ಟಿ ಬರ್ತೈತಿ. ಸ್ಪಾಂಜಿ ಥರ ಬರ್ಬೇಕಂದ್ರೆ ಕನ್ಸಿಸ್ಟೆನ್ಸಿ ಇದೇ ಥರ ಇರಬೇಕು ನೋಡಿರಿ. ಈ ಥರ ನೀಟಾಗಿ ನಾವು ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜು ಸಣ್ಣ ಸಣ್ಣ ಹಾಕಬೇಕು. ಯಾಕಂದ್ರೆ ಅದು ನಾವು ಸೋಡಾ ಪುಡಿ ಹಾಕಿವಲ್ಲ, ಹಾಗಾಗಿ ಸ್ವಲ್ಪ ಉಬ್ಬಿ ದೊಡ್ಡವು ಆಗ್ತಾವೆ. ಈ ಸ್ವಲ್ಪ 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 ಹಾಕಿದ್ರೂ ದೊಡ್ಡವು ಆಗ್ತಾವೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ರಿ, ಬಜ್ಜಿ ಬಿಡ್ತೀವಲ್ಲ ಆ ಥರ ಹಾಕೋರಿ. ನೋಡಿರಿ ಎಷ್ಟು ಮಸ್ತ್ ಆಗ್ತಾವೆ. ಗೋಲ್ಡನ್ ಸಣ್ಣ ಸಣ್ಣಗೆ ಉರಿ ಇಟ್ಕೊಂಡು ಚೆಂದಾಗಿ ಕರೀರಿ, ಗೋಲ್ಡನ್ ಬ್ರೌನ್ ಆಗಬೇಕು ಆ ಥರ.
ನೋಡಿರಿ, ಬ ಈ ನಮ್ಮ ಜಾಮೂನ್ ಕಲರ್ ಬರ್ತಾವೆ ಇವು ಇವು ಈ ಥರ ಕರೆದ್ರೆ ಅಂದ್ರೆ ಸಣ್ಣಗೆ ಮೇಲೆ ಸ್ವಲ್ಪ ಎಣ್ಣೆ ಹಿಂಗೆ ಥರ ಗೊಜ್ಕೊಂತ ಇದ್ರಂದ್ರೆ ಮ್ಯಾಲೂ ಹಿಟ್ಟು ಹಸಿ ಇರ್ತೈತಲ್ಲ, ಅದು ಜಲ್ದಿನ ಬಾಯ್ಲ್ ಆಗಿಬಿಡ್ತೈತಿ. ನೀವು ನೋಡಕ್ಕೆ ಕುಂತಿರ್ಬೇಕು ಎಷ್ಟು ಚಂದ ಕಲರ್ ಬಂದಾವ ಅಂತ ಹೇಳಿ ನೋಡಿರಿ, ಹೌದಾ? ಆಮೇಲೆ ಎಣ್ಣೆನೂ ಭಾಳ ಹಿಡಿಯಂಗಿಲ್ಲ, ಭಾಳ ಅಂದ್ರೆ ಭಾಳ ಸಾಫ್ಟ್, ಬಾಯೊಳಗಿಟ್ರೆ ಕರಗಬೇಕು, ಅಷ್ಟು ರುಚಿ ಆಗ್ತವೆ. ಎಲ್ಲರೂ ಇಷ್ಟಪಡ್ತಾರೆ ಮನೆಯೊಳಗೆ, ವಯಸ್ಸಾದವರು, ಮಕ್ಕಳು, ಮನೆಗೆ ಎಲ್ಲರೂ ಇಷ್ಟಪಡ್ತಾರೆ. ನೋಡಿದ್ರಲ್ಲ, ಈ ಥರ ಕಲರ್ ಬರಬೇಕು ನೋಡಿರಿ, ಎಷ್ಟು ಸ ಚಂದಾಗ್ಯಾವು. ದುಂಡಗೆ ನೀಟಿಗೆ ಇಟ್ಟಿಟ ಬಿಟ್ಕೊಂಡು ಮಾಡಿದ್ರಂದ್ರೆ. ಈಗ ನಾನು ನಿಮಗೊಂದು ಒಡೆದು ತೋರಿಸ್ತೀನಿ ನೋಡಿರಿ, ಒಳಗೆ ಹೆಂಗಾಗ್ಯಾವ ಅಂತ ನೋಡಿರಿ, ಕೇಕ್ ಆದಂಗೆ ಆಗ್ಯಾವ. ನೀವು ಒಂದು ಸಲ ಮಾಡಿ ಯಾವ ಥರ ಆಗಿದ್ವು ಅಂತ ಕಮೆಂಟ್ ಮಾಡಿರಿ ಸ್ನೇಹಿತರೆ. Thanks for watching. ಎಲ್ಲರಿಗೂ ನಮಸ್ಕಾರ.